ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅತಿಥಿ ಉಪನ್ಯಾಸಕರ ಕೌನ್ಸಿಲಿಂಗ್ ಡೇಟು ಅನೌನ್ಸ್ ಆಗಿದೆ. ಅದು 21ರಿಂದ 27. ಆ ಕೌನ್ಸಿಲಿಂಗ್ ಅಟೆಂಡ್ ಆಗ್ತಕ್ಕಂಥವ್ರು ಬಹುಮುಖ್ಯವಾಗಿ ಒಂದು 3 ಅಂಶಗಳನ್ನ ನೆನ್ಪಿಟ್ಕೊಂಡು ರೆಡಿಯಾಗಿ ಹೋಗ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ, ನೀವೇನೋ ರೆಡಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಕೌನ್ಸಿಲಿಂಗ್ ನಲ್ಲಿ ನಿಮ್ಗೆ ಗೊಂದಲ ಆಗುತ್ತೆ. ಮತ್ತೆ ಕೌನ್ಸಿಲಿಂಗ್ ಮಾಡ್ತಕ್ಕಂಥವ್ರು ನೀವು ರೆಡಿ ಆಗ್ಲಿಲ್ಲ, ಹಾಗೆ ಹೀಗೆ ನೆಕ್ಸ್ಟ್ ಬನ್ನಿ ಅಂತಾರೆ, ಈ ತರ ಎಲ್ಲ ಇರುತ್ತೆ. ಆ ದಿಸೆಯಿಂದಾಗಿ ನಾನು ಇವತ್ತು ಈ 3 ಇಂಪಾರ್ಟೆಂಟ್ ಅಂಶಗಳನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಯಾರ್ಯಾರಿಗೆ ಇದು ಗೊತ್ತಿಲ್ವೋ ಅದನ್ನ ನೀವು ಕರೆಕ್ಟ್ ಆಗಿ ರೆಡಿಯಾಗಿ ಹೋದ್ರೆ ನೀಟಾಗಿ ನೀವು ಕೌನ್ಸಿಲಿಂಗ್ ನ ಅಟೆಂಡ್ ಮಾಡ್ಬೋದು. ಬನ್ನಿ, ಹಾಗಾದ್ರೆ ಅದು ಯಾವ್ದು ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಒಂದು ಲ್ಯಾಪ್ಟಾಪ್ ಸ್ಕ್ರೀನ್ ಮೇಲೆ ತೋರಿಸ್ತಾನೆ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಹಾಗೆ ನೀವು ರೆಡಿ ಆಗಿ ಅಂತಕ್ಕಂಥದ್ದು. ಇದೆಷ್ಟೋ ಜನಕ್ಕೆ ಬೇಕಾಗುತ್ತೆ, ದಯವಿಟ್ಟು ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಬನ್ನಿ, ಹಾಗಾದ್ರೆ ನಾವು ನೇರವಾಗಿ ವಿಡಿಯೋಗೆ ಹೋಗೋಣ. ಪ್ರೀತಿಯ ವೀಕ್ಷಕರೇ, ಈಗ ನಾನು ನಿಮಗೆ ಮೊದಲನೇ ಪಾಯಿಂಟ್ ಅನ್ನ ಹೇಳಕ್ ಹೋಗ್ತಾ ಇದ್ದೀನಿ. ಅದೇನಪ್ಪಾ ಅಂತ ಹೇಳಿದ್ರೆ, ನೀವು ಮೊದಲು ವೆಬ್ಸೈಟ್ಗೆ ಲಾಗಿನ್ ಆಗಿ ಅಲ್ಲಿ ನಿಮ್ಗೆ ಶೆಡ್ಯೂಲ್ ಎಲ್ಲ ಕೊಟ್ಟಿರ್ತಾರೆ, ಡೇಟು ಶೆಡ್ಯೂಲು ಎಲ್ಲ ಕೊಟ್ಟಿರ್ತಾರೆ. ಆ ಶೆಡ್ಯೂಲ್ ಅನ್ನ ನೀವು ನೀಟಾಗಿ ನೋಡ್ಕೋಬೇಕು. ಮೊದಲನೇದಾಗಿ ಆ ಶೆಡ್ಯೂಲ್ ಅನ್ನ ನೀವು ನೀಟಾಗಿ ನೋಡ್ಕೋಬೇಕು. ನೋಡಿ, ಇಲ್ಲಿದೆ guest faculty counselling schedule 2024-25, ಎಲ್ಲಿಂದ 21ರಿಂದ 27ರವರೆಗೂ ಕೂಡ ಇದೆ. ಇಲ್ಲಿ 21ನೇ ತಾರೀಕು, 22, 23, 24, 27ಕ್ಕೆ ಯಾವ್ಯಾವ ಸಬ್ಜೆಕ್ಟು ಎಷ್ಟು ಟೀಮ್ ಮಾಡುತ್ತೆ ಅಂತಕ್ಕದನ್ನ ಫಸ್ಟ್ ಚಾರ್ಟ್ ಅಲ್ಲಿ ಕೊಟ್ಬಿಟ್ಟಿದ್ದಾರೆ. ಇದನ್ನ ಫಸ್ಟ್ ಅಬ್ಸರ್ವ್ ಮಾಡ್ಕೊಳ್ಳಿ ನೀವು. ನಂತರದಲ್ಲಿ ನೆಕ್ಸ್ಟ್ ಸ್ಟೆಪ್ಗೆ ಹೋಗಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, round first guest faculty counselling schedule on 21st, ಅದು 10:30 ಇಂದ 12:30 ವರೆಗೆ. ಅಂದ್ರೆ ಫಸ್ಟ್ ಸೆಷನ್ ಆಗಿ ಅವರು 10:30 ಇಂದ 12:30 ವರೆಗೆ ಮಾಡ್ತಾ ಇದ್ದಾರೆ. ಅದು ಫಸ್ಟ್ ರೌಂಡ್ ಅಲ್ಲಿ ನಡೆಸ್ತಾ ಇರ್ತಕ್ಕಂಥ ಕೌನ್ಸಿಲಿಂಗ್ ಆಗಿದೆ 21ನೇ ತಾರೀಕು. ಈ 21ನೇ ತಾರೀಕು ಏನು ಮೊದಲನೇ ಚಾರ್ಟ್ ಅಲ್ಲಿ ನೀವು ನೋಡಿದ್ರು 5 ಟೀಮ್ ಅಲ್ಲಿ ನಡೆಸ್ತಾರೆ. ಅದನ್ನ ಶೆಡ್ಯೂಲ್ ಮಾಡಿದ್ದಾರೆ, ಯಾವ್ಯಾವ ಟೈಮ್ ಅಲ್ಲಿ ಎಷ್ಟೆಷ್ಟು ಸೀರಿಯಲ್ ನಂಬರ್ಗೆ ನಾವು ಕೌನ್ಸಿಲಿಂಗ್ ನ ನಡೆಸ್ತೀವಿ ಅಂತಕ್ಕಂಥದನ್ನು ಕೊಟ್ಟಿದ್ದಾರೆ. ಇದನ್ನ ನೀವು ನೀಟಾಗಿ ನೋಡ್ಕೊಳ್ಳಿ. ಈಗ ಕಾಮರ್ಸ್ ಅಂತ ಬಂದ್ರೆ ಸಬ್ಜೆಕ್ಟು, ಅದರಲ್ಲಿ ಸೀರಿಯಲ್ ನಂಬರು ಎಲ್ಲಿಂದ ಎಲ್ಲಿವರೆಗೆ, 1ರಿಂದ 100, ಟೀಮು 1, ಮತ್ತೆ ಡೇ ಟು ಟೈಮ್ ಇಲ್ಲಿ ಕೊಟ್ಟಿದ್ದಾರೆ. 21ನೇ ತಾರೀಕು 10:30ರಿಂದ 12ರವರೆಗೆ ಈ ಒಂದು 100 ಜನಕ್ಕೆ ನಾವು ಕೌನ್ಸಿಲಿಂಗ್ ನಡೆಸ್ತೀವಿ. ಅದು ಆನ್ಲೈನ್ ಅಲ್ಲಿ ವೆಬೆಕ್ಸ್ ಲಿಂಕ್ ಮೂಲಕ ನಾವು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ವೆಬೆಕ್ಸ್ ನ ನೀವು ನಿಮ್ಮ ಮೊಬೈಲ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಲ್ಯಾಪ್ಟಾಪ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಅದನ್ನ ನೀವು ಕರೆಕ್ಟ್ ಆಗಿ ನೋಡಿ ಇಟ್ಕೊಳ್ಳಿ. ಇಲ್ಲಿ ನಂಬರು ಮತ್ತೆ ಪಾಸ್ವರ್ಡ್ ಅನ್ನ ಕೊಡ್ತಾರೆ, ಅದ್ರ ಮೂಲಕ ಲಾಗಿನ್ ಆಗ್ಬೋದು, ಅಥವಾ ಈ ಒಂದು ಲಿಂಕ್ ನ ಕ್ಲಿಕ್ ಮಾಡೋ ಮೂಲಕ ನೀವು ಲಾಗಿನ್ ಆಗ್ಬೋದು. ಸರಿ, ಈ ರೀತಿಯಲ್ಲಿ ನೀವು ಮೊದಲು ರೆಡಿ ಮಾಡಿ ಇಟ್ಕೊಳ್ಳಿ, ನೋಡ್ಕೊಂಡು ಇಟ್ಕೊಳ್ಳಿ. ಇದು 10:30ರಿಂದ 12 ಗಂಟೆವರೆಗೆ ಆಗ್ತಕ್ಕಂಥ ಶೆಡ್ಯೂಲು. ಇದು ಬೇರೆ ಬೇರೆ ಇರುತ್ತೆ, ನೋಡ್ಕೊಳ್ಳಿ. ಕೆಲವು 11 ಗಂಟೆಯಿಂದ ಶುರು ಆಗ್ತಾ ಇದೆ ನೋಡಿ, ಇಂಗ್ಲಿಷ್ 11 ಗಂಟೆಯಿಂದ ಶುರು ಆಗ್ತಾ ಇದೆ, ಹಿಸ್ಟ್ರಿ 11ರಿಂದ ಶುರು ಆಗ್ತಾ ಇದೆ. ಇದು ನೋಡ್ಕೊಳ್ಳಿ, ಕರೆಕ್ಟ್ ಆಗಿ ನೀವು ನೋಡ್ಕೋಬೇಕು. ಇನ್ನು ನೆಕ್ಸ್ಟ್ 12:05ರಿಂದ 1:30ರವರೆಗೆ ಇನ್ನೊಂದು ಸೆಷನ್ ನಡೀತಾ ಇದೆ. ಇದು ಕೂಡ 5 ಟೀಮ್ ಅಲ್ಲಿ ನಡೆಯುತ್ತೆ, ಆದ್ರೆ ಸೀರಿಯಲ್ ನಂಬರ್ ಚೇಂಜ್ ಆಗುತ್ತೆ. ಇದು 101 ಇಂದ 200 ಹೋಗುತ್ತೆ. ಇದನ್ನ ಕರೆಕ್ಟ್ ಆಗಿ ನೀವು ನೋಡ್ಕೋಬೇಕು, ಅಂದ್ರೆ ನಿಮ್ ಸೀರಿಯಲ್ ನಂಬರ್ ಎಲ್ಲಿದೆ ಅಂತಕ್ಕಂಥದ್ದನ್ನ. ಅದನ್ನ ನಾನು ನೆಕ್ಸ್ಟ್ ಪಾಯಿಂಟ್ ಆಗಿ ನಿಮ್ಗೆ ಹೇಳ್ಕೊಡೋಕೆ ಹೋಗ್ತಾ ಇದ್ದೀನಿ, ಬನ್ನಿ. ಹೀಗೆ 12:05ರಿಂದ 1:30ರವರೆಗೆ ನೆಕ್ಸ್ಟ್ ಸೆಷನ್, ನೆಕ್ಸ್ಟ್ 2ರಿಂದ 3:30 ಇನ್ನೊಂದು ಸೆಷನ್, ಮೂರನೇ ಸೆಷನ್, ನೆಕ್ಸ್ಟ್ 3:30ರಿಂದ 5 ಗಂಟೆ ನಾಲ್ಕನೇ ಸೆಷನ್ ಆಗಿ ನಡೆಸ್ತಾ ಇದ್ದಾರೆ. ಸೀರಿಯಲ್ ನಂಬರು ಅಪ್ ಟು 301 ಇಂದ 400 ವರೆಗೂ ಹೋಗುತ್ತೆ. ಅಂದ್ರೆ ಇಷ್ಟನ್ನು ಕೂಡ ನೀವೇನಾದ್ರೂ 1 to 400 ಇದ್ರೆ ನೀವು 21ನೇ ತಾರೀಕೆ ರೆಡಿ ಆಗ್ಬೇಕು. ಇದು ಬಹಳ ಮುಖ್ಯವಾದಂತ ಒಂದು ಅಂಶ. ನೆಕ್ಸ್ಟ್ ನೀವು ಸೀರಿಯಲ್ ನಂಬರ್ನ ಎಲ್ಲಿ ನೋಡಿಟ್ಕೋಬೇಕು ನಾವು ಅಂತಕ್ಕಂಥದ್ದನ್ನ ಇವ್ರು ಕೇಳೋದಾದ್ರೆ, ಅವ್ರು ಆಲ್ರೆಡಿ ಒಂದು ಲಿಸ್ಟ್ ನ ಬಿಟ್ಟಿದ್ದಾರೆ. ನಿಮ್ಗೆ ಆ ಲಿಸ್ಟ್ ಇದೆ, ವೆಬ್ಸೈಟ್ ಅಲ್ಲೇ ಇದೆ. ಆ ವೆಬ್ಸೈಟ್ ಅಲ್ಲಿ ನೀವು ಹೋಗ್ಬಿಟ್ಟು ನೋಡ್ಕೋಬೇಕು ಲಿಸ್ಟ್ ಅನ್ನ. ಏನ್ ಹೇಳ್ತಾರೆ ಅವರು? Provisional merit list for selection of guest faculty for 2024-25 round 1 ಅಂತ ನಿಮ್ಗೆ ಶೋ ಆಗ್ತಾ ಇರುತ್ತೆ. ಅದನ್ನ ನಾನು ಒನ್ಸ್ ನಿಮ್ಗೆ ತೋರ್ಸ್ಬಿಟ್ಟು ಬಂದ್ಬಿಡ್ತೀನಿ. ನೋಡಿ, ಈಗ ವೆಬ್ಸೈಟ್ ಹೋದ ತಕ್ಷಣದಲ್ಲಿ ನಿಮ್ಗೆ ಇಲ್ಲಿ ಬರುತ್ತೆ ನೋಡ್ರಿ, 14ನೇ number, subject wise serial number wise provisional merit list for selection of guest faculty for 2024-25 round 1 ನೀವು ಅಂತ 20ನೇ ತಾರೀಕು ಬಿಟ್ಟಿದ್ದಾರೆ ನೋಡಿ. ಇದರಲ್ಲಿ ನಿಮ್ಗೆ ಸೀರಿಯಲ್ ನಂಬರ್ ಗೊತ್ತಾಗುತ್ತೆ. Next subject wise vacancy list ಇಲ್ಲೇ ಇದೆ, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದು 19ನೇ ತಾರೀಕು ಬಿಟ್ಟಿದ್ದಾರೆ. ಇವೆರಡು ಕೂಡ ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಒಂದು ವೆಬ್ಸೈಟು, ಮತ್ತೆ ಒಂದು ವೇಕೆನ್ಸಿ ಲಿಸ್ಟು, ಮತ್ತೆ ನಿಮ್ಗೆ ನಿಮ್ಮ ಸೀರಿಯಲ್ ನಂಬರ್ ಇರೋ ಲಿಸ್ಟ್, ಇವು ಮೂರು ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾನು ಎರಡನೇ ಪಾಯಿಂಟ್ ಹೋಗ್ತಾ ಇದ್ದೀನಿ, ಅದು ನಿಮ್ಮ ಸೀರಿಯಲ್ ನಂಬರ್ ಇರೋ ಲಿಸ್ಟು, ಅಂದ್ರೆ ಪ್ರಾವಿಷನಲ್ ಮೆರಿಟ್ ಲಿಸ್ಟು ನಿಮ್ಮ ಸೀರಿಯಲ್ ನಂಬರ್ ಇರೋದು. ಈ ಲಿಸ್ಟ್ ಅನ್ನ ಡೌನ್ಲೋಡ್ ಮಾಡಿದ ತಕ್ಷಣದಲ್ಲಿ ನಿಮ್ಮ ಸೀರಿಯಲ್ ನಂಬರ್ ಯಾವುದು ನೋಡ್ಕೊಳ್ಳಿ. ಇಲ್ಲಿ ನೋಡಿ, serial number, application number, name, subject ಅಂತ ಇದೆಯಲ್ಲ, ಇಲ್ಲಿ ನೋಡ್ಕೊಳ್ಳಿ. ನಿಮ್ಗೆ ಮೊಬೈಲ್ ನಂಬರು ಇರುತ್ತೆ, ನಿಮ್ ನೇಮ್ ಮುಂದ್ಗಡೆ ಮೊಬೈಲ್ ನಂಬರ್ ಇರುತ್ತೆ, ನೀಟಾಗಿ ನೋಡಿ ಇಟ್ಕೊಳ್ಳಿ. ಇಲ್ಲಿ ಬಂದು ನಿಮ್ಮ ಸೀರಿಯಲ್ ನಂಬರ್ನ ನೋಡಿದ್ರೆ ನೀವು 1 to 100 ಅಲ್ಲಿ ಇದ್ದೀರಾ, 100 to 200 ಅಲ್ಲಿ ಇದ್ದೀರಾ, 300 to 400 ಅಲ್ಲಿ ಇದ್ದೀರಾ, ಇದು ಗೊತ್ತಾಗ್ಬಿಡುತ್ತೆ. ನೀವು ಎಲ್ಲಿ ಇದ್ದೀರೋ ಅಲ್ಲಿ ನೀವು ವೆಬ್ಸೈಟ್ ಅಲ್ಲಿ ಅವರು 1 to 100, 100 to 200 ಅಂತ ಕೊಟ್ಟಿದ್ದಾರಲ್ಲ, ಅವಾಗ ಗೊತ್ತಾಗ್ಬಿಡುತ್ತೆ ನಿಮ್ದು ಯಾವ ದಿನ ಬರುತ್ತದೆ ಅಂತಕ್ಕಂಥ ನಿಮ್ಗೆ ಕ್ಲಾರಿಟಿ ಸಿಕ್ಬಿಡುತ್ತೆ. ಹೀಗೆ ನೀವು ನೋಡಿ ನಿಮ್ಮ ಸೀರಿಯಲ್ ನಂಬರ್ನ ಇಟ್ಕೊಂಡು ಯಾವ ದಿನ ಬರುತ್ತೆ ಅಂತಕ್ಕಂಥದ್ದನ್ನ ಕನ್ಫರ್ಮ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಮೂರನೇ ಥಿಂಗ್ ಇಂಪಾರ್ಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಗೆ ವೇಕೆನ್ಸಿ ಲಿಸ್ಟ್ ಆಲ್ರೆಡಿ ಡೌನ್ಲೋಡ್ ಮಾಡೋದು ಎಲ್ಲಿ ಅಂತ ನಾನು ಹೇಳ್ಕೊಟ್ನಲ್ಲ, ಆ ಲಿಸ್ಟ್ ಇಲ್ಲಿದೆ ನೋಡಿ. Provisional work load available for guest faculty ಅಂತಿದೆಯಲ್ಲ, ಇದು ವರ್ಕ್ ಲೋಡ್ ಲಿಸ್ಟ್. ಈ ವರ್ಕ್ ಲೋಡ್ ಲಿಸ್ಟ್ ಅಲ್ಲಿ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಮಿನಿಮಮ್ ಒಂದು 5 ಕಾಲೇಜನ್ನ ನೋಟ್ ಮಾಡಿ ಇಟ್ಕೋಬೇಕು.
ಹೇಗೆ? ಫಸ್ಟ್ ಪ್ರಿಫರೆನ್ಸ್ ಯಾವ ಕಾಲೇಜಿಗೆ ಕೊಡ್ತೀರಿ? ನೀವು ಸ್ಥಳೀಯ ಕಾಲೇಜಿಗೆ ಕೊಡೋದಿದ್ರೆ ಸ್ಥಳೀಯ college, second, third, fourth, fifth, ಹೀಗೆ ಪ್ರಿಪರೇಷನ್ ವೈಸು ನಾನು 5 ಮಾಡ್ಕೊಳ್ಳಿ ಅಂತ ಹೇಳ್ತೀನಿ, ನೀವು ಜಾಸ್ತಿ ಬೇಕಾದ್ರೆ ಮಾಡಿ ಇಟ್ಕೋಬಹುದು, ಏನ್ ತೊಂದರೆ ಇಲ್ಲ. ನೀವು ಇಲ್ಲಿ ಕರೆಕ್ಟ್ ಆಗಿ ಏನನ್ನ ನೋಟ್ ಮಾಡಿ ಇಟ್ಕೋಬೇಕು ಅಂತ ಹೇಳಿದ್ರೆ, ಕಾಲೇಜ್ ID ಇದೆ ನೋಡ್ರಿ, ಕಾಲೇಜ್ ಐಡಿಯನ್ನ ನೀವು ನೋಟ್ ಮಾಡಿ ಇಟ್ಕೋಬೇಕು. ಅವರು ಹೇಳ್ತಾರೆ ಯಾವ್ಯಾವ ಕಾಲೇಜ್ ಬೇಕು ನಿಮ್ಗೆ, ಯಾವ ಕಾಲೇಜ್ ಫಸ್ಟ್ ಪ್ರಿಫರೆನ್ಸ್ ಅಂತಾರೆ. ನೀವು ಕಾಲೇಜ್ ID ಹೇಳಿದ ತಕ್ಷಣ ಆ ನಂಬರ್ ಕಾಲೇಜನ್ನ ಅವ್ರು ನೋಡ್ತಾರೆ, ಕಾಲೇಜು ಕೂಡ ಅವ್ರು ಮೆನ್ಷನ್ ಮಾಡ್ತಾರೆ. ಆ ದಿಸೆಯಿಂದಾಗಿ ನೀವೇನ್ ಮಾಡಿ ಕಾಲೇಜ್ ಐಡಿಯನ್ನ ಮೆನ್ಷನ್ ಮಾಡಿ ಇಟ್ಕೊಳ್ಳಿ. ನೋಡಿ ಇಲ್ಲಿ 299 ಗೌರ್ಮೆಂಟ್ ಕಾಲೇಜು, ಸೇಡಂ ರೋಡ್, ಗುಲ್ಬರ್ಗಾ ಅಂತಿದೆಯಲ್ಲ, 299 ಅಂದ ತಕ್ಷಣ ಈ ಗುಲ್ಬರ್ಗಾ ಕಾಲೇಜು ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ನೀವು ಫಸ್ಟ್ ಪ್ರಿಫರೆನ್ಸ್ ನಾನು ಗುಲ್ಬರ್ಗಾ ಕಾಲೇಜಲ್ಲಿ ಕೊಡ್ತಾ ಇದ್ದೀನಿ, ಎಕ್ಸಾಂಪಲ್ ನಾನು ಕೊಡ್ತಿರೋದು ಕೊಡ್ತಿದ್ದೀನಿ, ನೀವು ಈ ಒಂದು 299ಕ್ಕೆ ಅಂದ್ರೆ ನೀವು ಹೇಳಿದ ತಕ್ಷಣ ಅವ್ರು ನೋಡ್ತಾರೆ, ಅದ್ರಲ್ಲಿ ಖಾಲಿ ಇದ್ರೆ ಖಾಲಿ ಇದೆ ನೀವು ತಗೊಳ್ಳಿ ಅಂತ ಹೇಳ್ತಾರೆ, ಖಾಲಿ ಇಲ್ಲ ಅಂದ್ರೆ ಇದು ಖಾಲಿ ಇಲ್ಲ ಅಂತಾರೆ, ನೀವು ನೆಕ್ಸ್ಟ್ ಹೋಗ್ಬೇಕಾಗ. ಆಗ ನೀವು ನೆಕ್ಸ್ಟ್ ನೋಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಸೆಕೆಂಡ್ ಪ್ರಿಪರೇಷನ್ ಅಂತ, ಆ ಕಾಲೇಜ್ಗೆ ಹೋಗ್ಬೇಕು. ಅದ್ರ ನಂಬರ್ ಅನ್ನ ನೀವು ನೋಟ್ ಮಾಡಿ ಇಟ್ಕೊಳ್ಳಿ, ಅಂದ್ರೆ ಕಾಲೇಜ್ ಐಡಿಯನ್ನ ನೋಟ್ ಮಾಡಿ ಇಟ್ಕೊಳ್ಳಿ. ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈ ನೋಟ್ ಮಾಡಿ ಇಟ್ಕೊಳ್ಳುವಾಗ ನಿಮ್ಗೆ ಬಹಳ ಮುಖ್ಯವಾಗಿ ಬೇಕಾಗಿರೋದು ಅಂದ್ರೆ ಅಲ್ಲಿ ವೇಕೆನ್ಸಿ ಇದೆಯಾ, ಎಷ್ಟು ಪೋಸ್ಟ್ ಇದೆ, ಪಾರ್ಷಿಯಲ್ ಎಷ್ಟಿದೆ, ಫುಲ್ ಎಷ್ಟಿದೆ ಅಂತಕ್ಕಂಥದ್ದನ್ನ ನೋಟ್ ಮಾಡಿ ಇಟ್ಕೊಳ್ಳಿ. ಯಾಕೆಂದ್ರೆ ಕಾಲೇಜ್ ನೋಟ್ ಮಾಡಿ ಇಟ್ಕೊಂಡು ನಿಮ್ಗೆ ಅಲ್ಲಿ ವೇಕೆನ್ಸಿನೇ ಇಲ್ಲ, ವೇಕೆನ್ಸಿ ಒಂದೋ ಪಾರ್ಷಿಯಲ್ ಇರುತ್ತೆ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಆ ರೀತಿಯಲ್ಲಿ ನೀವು ನೋಡಿ ಫಸ್ಟ್ ಪ್ರಿಫರೆನ್ಸ್, ಸೆಕೆಂಡ್ ಪ್ರಿಫರೆನ್ಸ್ ಯಾವ್ದು ಕೊಡ್ಬೇಕು, ಯಾವ ಕಾಲೇಜಿಗೆ ಕೊಡ್ಬೇಕು, ಅಲ್ಲಿ ವೇಕೆನ್ಸಿ ಎಷ್ಟಿದೆ, ನನ್ಗೆ ಉಪಯೋಗ ಆಗುತ್ತಾ, ಅದನ್ನೆಲ್ಲ ನೋಡಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂತಕ್ಕಂಥದ್ದು. ಪ್ರೀತಿ ವೀಕ್ಷಕರೇ, ನೀವು ಈ ಮೂರು ಅಂಶಗಳನ್ನ ಕರೆಕ್ಟ್ ಆಗಿ ನೆನಪು ಮಾಡಿ ಕರೆಕ್ಟ್ ಆಗಿ ರೆಡಿಯಾಗಿ ಹೋಗಿ. ಯಾಕಂತ ಹೇಳಿದ್ರೆ ಕೌನ್ಸಿಲಿಂಗ್ ನಲ್ಲಿ ನಿಮ್ಗೆ ಡಿಸ್ಟರ್ಬ್ ಆಗ್ಬಾರ್ದು. ಆ ದಿಶೆಯಿಂದಾಗಿ ಫಸ್ಟ್ ಪ್ರಿಪೇರ್ ಆಗ್ಬಿಡಿ. ಜೊತೆಗೆ ನೀವು ಆ ಒಂದು ಆಪ್ ಯಾವ್ದಿದೆಯೋ ಆ ಆಪ್ ಅನ್ನು ಕೂಡ ಮೊದಲೇ ಟೆಸ್ಟ್ ಮಾಡ್ಕೊಳ್ಳಿ. ಅದು ಡೌನ್ಲೋಡ್ ಆಗಿದೆಯಾ, ಅದು ಕರೆಕ್ಟ್ ಆಗುತ್ತಾ, ಓಪನ್ ಆಗುತ್ತಾ, ಅದನ್ನೆಲ್ಲವನ್ನ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತೆ ಅವ್ರೇನು ಶೆಡ್ಯೂಲ್ ಮಾಡಿದ ಟೈಮ್ಗೆ ಕರೀತಾರೋ ಆ ಟೈಮ್ಗೆ ಹೋಗಿ ನೀವು ವೆಯ್ಟ್ ಮಾಡ್ಬೇಕಾಗತ್ತಲ್ಲಿ. ಯಾಕಂತ ಹೇಳಿದ್ರೆ ನಿಮ್ ನಂಬರ್ ಯಾವಾಗ ಬರುತ್ತೆ ಅಂತಕ್ಕಂಥದ್ದನ್ನ ನೀವು ವೆಯ್ಟ್ ಮಾಡ್ಬೇಕಾಗತ್ತೆ. ಜೊತೆಗೆ ನೀವು ಉತ್ತಮವಾದಂತ ನೆಟ್ವರ್ಕ್ ಇರೋ ಕಡೆ ಅವತ್ತಿನ ದಿನ ಕುಳಿತುಕೊಳ್ಳಿ. ಯಾವ್ದೋ ನೆಟ್ವರ್ಕ್ ಇಲ್ದೋರೋ ಒಂದು ಪ್ಲೇಸ್ಗೆ ಹೋಗಿ ಕುಳಿತುಕೊಂಡು ಸಡನ್ಲಿ ನೀವು ಅದನ್ನ ಜಾಯಿನ್ ಆಗಿ ಆಮೇಲೆ ನೆಟ್ವರ್ಕ್ ಸಿಗ್ದೇನೆ ಕೌನ್ಸಿಲಿಂಗ್ ಅಟೆಂಡ್ ಮಾಡಕ್ ಆಗ್ದೇನೆ ಅಲ್ಲಿ ಕೂಗ್ತಾರೆ, ನೀವು ಬರ್ದೇ ಇದ್ರೆ ಮುಂದಕ್ಕೆ ಹೋಗ್ತಾ ಇರ್ತಾರೆ ಅವ್ರು, ಏನ್ ಕಾಯಲ್ಲ ನಿಮ್ಗೆ. ಅಲ್ಲಿ ನೀವು ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ನಂಬರ್ಗೆ ಹೋಗ್ಬಿಡ್ತಾರೆ. ನೀವು ಮತ್ತೆ ಯಾವಾಗೋ ಬಂದ್ರೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತಾರೆ. ಆ ದಿಶೆಯಿಂದಾಗಿ ನೀವು ಅದಕ್ಕೆ ಅವಕಾಶವನ್ನು ಕೊಡ್ಬೇಡಿ. ಅವತ್ತೇನಾದ್ರು ನಿಮ್ಗೆ ಸಿಕ್ಲೇ ಇಲ್ಲ ಅಂದ್ರೆ ನೆಕ್ಸ್ಟ್ ಡೇ ಕೊಡೋದು ಅವರು ಸಿ ಡೌಟೆ. ಆ ದಿಶೆಯಿಂದಾಗಿ ನೀವು ಆದಷ್ಟು ಸ್ವಲ್ಪ ರೆಡಿಯಾಗಿ ಇರ್ರಿ. ಉತ್ತಮವಾದ ನೆಟ್ವರ್ಕ್ ಇರೋ ಕಡೆ, ನಿಮ್ಮ ಮೊಬೈಲ್ ನಲ್ಲಿ ಬ್ಯಾಟ್ರಿ ಇರುವಂಗೆ ನೋಡ್ಕೊಳ್ಳಿ. ಇದನ್ನೆಲ್ಲವನ್ನ ಒಂಚೂರು ಕರೆಕ್ಟ್ ಆಗಿ ನೋಡ್ಕೊಂಡು ಇಟ್ಕೊಳ್ಳಿ ಅಂತಕ್ಕಂಥದ್ದು. ಇನ್ನು ನೀವು ಕೌನ್ಸಿಲಿಂಗ್ ಹೇಗ್ ನಡೆಯುತ್ತೆ ಅಂತಕ್ಕಂಥದ್ದನ್ನ ನೀವು ಕೇಳೋದಾದ್ರೆ, ಇಷ್ಟೆಲ್ಲ ರೆಡಿ ಆಗಿದ್ದ ಮೇಲೆ ನೀವು ಜಾಯಿನ್ ಆಗ್ತೀರಾ, ಅವರು ಸೀರಿಯಲ್ ನಂಬರ್ನ ಕರಿತಾ ಹೋಗ್ತಾರೆ. ನೀವು ಅವ್ರನ್ನ ಕರೆದಾಗ, ನೇಮನ್ ಕರೆದಾಗ ನೀವು ನಾನು ಇದ್ದೀನಿ ಅಂತ ಅನೌನ್ಸ್ ಮಾಡ್ಕೊಂಡು ಅವ್ರು ಯಾವ ಕಾಲೇಜು ಅಂತ ಕೇಳಿದ ತಕ್ಷಣ ನೀವು ಕಾಲೇಜು ಐಡಿಯನ್ನ ಹೇಳಿದ್ರೆ ಅದನ್ನ ಹುಡುಕಿ ಇದೆಯೋ ಇಲ್ವೋ ಹೇಳ್ತಾರೆ. ಅದಿದ್ರೆ ಅದು, ಇಲ್ಲ ಅಂದ್ರೆ ನೆಕ್ಸ್ಟ್.
ಇನ್ನೇನಾದ್ರೂ ಕೇಳ್ತಾರಾ ಅಂತ ನೀವೇನಾದ್ರು ಕೇಳೋದಿದ್ರೆ, ಬಹುತೇಕವಾಗಿ ಇದುವರೆಗೆ ನಡೆದ ಕೌನ್ಸಿಲಿಂಗ್ ಅಲ್ಲಿ ಮತ್ತೇನು ಕೇಳೋದಿಲ್ಲ ಅವರು. ಡಾಕ್ಯುಮೆಂಟ್ ವೆರಿಫಿಕೇಶನ್ ಅವರು ಅಲ್ಲಿ ಮಾಡೋದಿಲ್ಲ. ಒಂದು ವೇಳೆ ನಿಮ್ದು ಏನಾದ್ರೂ ಯಾವ್ದಾದ್ರು ಮಿಸ್ ಮ್ಯಾಚ್ ಆಗಿ ಅಥವಾ ಗೊತ್ತಾಗ್ತಾ ಇಲ್ಲ ಅಂತ ಏನಾದ್ರೂ ಆಗೋದಿದ್ರೆ, ನಿಮ್ಗೆ ಒಂದು ಯಾವ್ದಾದ್ರು SSLC marks card number, PUC marks card number ಹೇಳಿ ಅಂತ ಕೇಳ್ಬೋದು. ಆ ದಿಶೆಯಿಂದಾಗಿ ನೀವು ಅದನ್ನ ಒಂದು ರೆಫರೆನ್ಸ್ ಆಗಿ ಇಟ್ಕೊಳ್ಳಿ. ಒಂದು SLC marks card number, date of birth, ಇದನ್ನ ಸ್ವಲ್ಪ ನೆನಪು ಮಾಡಿ ಇಟ್ಕೊಳ್ಳಿ ಕರೆಕ್ಟ್ ಆಗಿ. ಇನ್ ಕೇಸ್ ಏನಾದ್ರೂ ಆ ಥರದಲ್ಲಿ ಏನಾದ್ರೂ ಅವರು ಕೇಳುವ ಪ್ರಮೇಯ ಬಂದ್ರೆ ಕೇಳ್ಬೋದು. ಯೂಸ್ವಲಿ ಕೇಳಲ್ಲ. ಕೌನ್ಸಿಲಿಂಗ್ ಅಲ್ಲಿ ಎಷ್ಟು ನಡೆಯುತ್ತೆ ಅಂದ್ರೆ ಇಷ್ಟೇ, ಏನೋ ಕಾಲೇಜ್ ಸೆಲೆಕ್ಷನ್ ಮಾಡುವ ಪ್ರೊಸೀಜರ್ಸ್ ನಡೆಯುತ್ತೆ. ಇನ್ನು ಉಳಿದಂತೆ ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕಾಲೇಜ್ ಲೆವೆಲ್ ಅಲ್ಲಿ ನಡೆಯುತ್ತೆ. ಅಲ್ಲಿ ಪ್ರಾಂಶುಪಾಲರು ಅಲ್ಲೊಂದು ಟೀಮ್ ಅನ್ನ ಮಾಡಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ ನ ವೆರಿಫಿಕೇಶನ್ ಮಾಡ್ತಾರೆ ಮತ್ತೆ ಅಪ್ಲೋಡು ಮಾಡ್ತಾರೆ ಒಂದು DCUಗೆ. ಆ ದಿಸೆಯಿಂದಾಗಿ ನೀವು ಕಾಲೇಜಲ್ಲಿ ಏನೇನ್ ಡಾಕ್ಯುಮೆಂಟ್ ಅನ್ನ ಕರೆಕ್ಟ್ ಆಗಿ ರೆಡಿ ಮಾಡಿ ಇಟ್ಕೋಬೇಕು ಅಂತಕ್ಕಂಥದ್ದನ್ನ ಬೇಕಾದ್ರೆ ನಾನು ಮತ್ತೊಂದು ವಿಡಿಯೋ ಮಾಡ್ಕೊಡ್ತೀನಿ. ಇವತ್ತು ಕೌನ್ಸಿಲಿಂಗ್ ನ ಕರೆಕ್ಟ್ ಆಗಿ ರೆಡಿ ಆಗ್ರಿ. ಮತ್ತೇನು ವಿಚಾರ ಇಲ್ಲ ಅಂತ ಅನ್ಕೋತೀನಿ. ಏನಾದ್ರೂ ಡೌಟ್ ಇದ್ರೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಕಾಮೆಂಟ್ ಮಾಡಿ, ನಾನು ಮತ್ತೆ ಒಂದು ವಿಡಿಯೋ ಬೇಕಾದ್ರೆ ಮಾಡಿ ಕೊಡ್ತೀನಿ ಅಂತಕ್ಕಂಥದ್ದು. ಇದು ಇವತ್ತಿನ ಕೌನ್ಸಿಲಿಂಗ್ ವಿಚಾರ. ಮತ್ತೆ ವಿಚಾರಗಳಿಗೆ ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. Thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಎಲ್ಲರಿಗೂ ಆಲ್ the best.